ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನುಷಾ. ನೀವು ನೋಡ್ತಾ ಇದ್ದೀರಾ Hinge Guru ಯೂಟ್ಯೂಬ್ ಚಾನಲನ್ನು. ಸೊ ಇವತ್ತಿನ ಕಾನ್ಸೆಪ್ಟ್ ಏನಂತಂದರೆ ಮನೆ ಮನೆ ಅನ್ನೋದು ಎಷ್ಟೊಂದು ಇಂಪಾರ್ಟೆಂಟ್ ಅಲ್ವಾ? ಸೊ ಮನೆಗೆ ನೀವೆಲ್ಲೇ ಹೋಗಲಿ, ಮನೆಯಿಂದ ಹೊರಗಡೆ ಟೂರ್ ಆಗಿರ್ಬೋದು, ವರ್ಕಿಗಾಗಿರ್ಬೋದು, ಅಥವಾ ಯಾವುದೋ ಒಂದು ಫಂಕ್ಷನ್ಸಿಗೆ ಹೋಗಿರ್ಬೋದು, ಒಂದು 4 ದಿನ ನಾವು ಮನೆಗೆ ಬರಲಿಲ್ಲ, ಮನೇಲಿ ಇಲ್ಲ ಅಂತಂದರೆ ಮನೇನ ತುಂಬ ಚೆನ್ನಾಗಿ ನೆನೆಸ್ಕೊಳ್ತೀವಿ, ಕರೆಕ್ಟಾ? ಸೊ ಮನೇಲಿ ಹೀಗೆ ಇರಬೇಕು, ಹಾಗೆ ಇರಬೇಕು, ಪ್ರಾಡಕ್ಟ್ ಇದೇ ಥರ ಅಲೈನ್ ಆಗಿರಬೇಕು, ಸ್ವಚ್ಛತೆಯಿಂದ ಇರಬೇಕು ಅಂತೇಳಿ ತುಂಬ ನಾವೆಲ್ಲ ಅನ್ಕೊತಾ ಇರ್ತೀವಿ. ಕೆಲವೊಂದು ಸತಿ ಮಾಡೋಕ್ಕಾಗತ್ತೆ, ಕೆಲವೊಂದು ಸತಿ ಮಾಡೋಕ್ಕಾಗಲ್ಲ, ಅದು ಬೇರೆ ವಿಷಯ. ಬಟ್ ಮನೆ ಹೀಗಿರಬೇಕು ಅನ್ನೋದೊಂದು ಡ್ರೀಮ್ ಎಲ್ರಿಗೂ ಇರುತ್ತೆ ಅಲ್ವಾ? ಸೊ ಕೆಲವೊಂದು ಸಲ ನಮಗಿರುವಂತಹ ನಾರ್ಮಲ್ ಮನೆಗಳಲ್ಲಿ, ಅಂದರೆ ವಿತೌಟ್ ಇಂಟೀರಿಯರ್ ಆಗಿರ್ಬೋದು, ಒಂದು ನಾರ್ಮಲ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅವ್ರಿಗೆ ಇರುವಂತಹ ಮನೆಗಳನ್ನು ಹೇಗೆ ನಾವು ಔಟ್ಲುಕ್ಕನ್ನು ಪಾಶ್ ಆಗಿ ಕಾಣಿಸೋ ಹಾಗೆ ಮಾಡಬಹುದು ಅಂಥೇಳಿ ನಾನು ನಿಮಗೆ ಕೆಲವೊಂದು ಐಡಿಯಾಸ್ ಕೊಡಲಿಕ್ಕೆ ಮತ್ತು ಆ ಥರ ಪಾಶ್ ಆಗಿ ಕಾಣಿಸ್ಲಿಕ್ಕೆ ಯಾವ್ಯಾವ ರೀತಿಯ ಪ್ರಾಡಕ್ಟ್ ಬೇಕು ಅಂಥೇಳಿ ರಿವ್ಯೂ ಕೊಡಲಿಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಆ ಪ್ರಾಡಕ್ಟ್ಗಳು ಎಷ್ಟು ಪ್ರೈಸು, ಎಲ್ಲಿ ಸಿಗುತ್ತೆ, ಅದ್ರ ಲಿಂಕ್ಸ್ ಏನು, ಸೊ ಎಲ್ಲನೂ ನಾನು ಇವತ್ತು ಈ ವಿಡಿಯೋಲಿ ನಿಮಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮೊದಲೇದಾಗಿ ಮನೆ ಅಂತ ಕಾನ್ಸೆಪ್ಟ್ ಬಗ್ಗೆ ನಾನು ಮಾತಾಡ್ತಿರುವಾಗಾದರೆ ನಾನು ಯಾವ ಥರದ ಮನೆಗಳ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಜಸ್ಟ್ ಒಂದು RCC ಸ್ಲ್ಯಾಬನ್ನು ಹೊಂದಿರೋಂಥ ಒಂದು ನಾರ್ಮಲ್ ಮಿಡಲ್ ಕ್ಲಾಸ್ ಮನೆ. ಅಲ್ಲಿ ಇಂಟೀರಿಯರ್ ಇರೋದಿಲ್ಲ, ಓಕೆ, ನಾರ್ಮಲ್ ಆಗಿ. ಹಾಗೆ ಕೆಲವೊಂದಿಷ್ಟು ಪೇಂಟ್ ಸೆಲೆಕ್ಷನ್ ಮಾಡುವಾಗ ನಾವು ಎಡವಿರ್ತೀವಿ, ಸೊ ಅದರಿಂದ ಕೂಡ ಔಟ್ಲುಕ್ಸು ಚೇಂಜ್ ಆಗಿ ಕಾಣುತ್ತೆ. ಮತ್ತು ಮೋರ್ ಓವರ್ POP ಮಾಡಿಸಿರೋದಿಲ್ಲ, ಸೊ ಕಿಚನಲ್ಲಿ ಯಾವುದೇ ಇಂಟೀರಿಯರ್ಸ್ ಇರೋದಿಲ್ಲ. ಸೊ ಆ ಥರದ ಮನೆಗಳನ್ನು ನೀವು ಆಲ್ರೆಡಿ ನೋಡಿರ್ತೀರಿ. ಮತ್ತು ಇನ್ಯಾವುದೇ ರೀತಿಯ ನೀವು ಇದಕ್ಕಿಂತ ಕಡಿಮೆ ಹಂತದಲ್ಲಿರುವಂಥ ಯಾವುದೇ ರೀತಿಯ ಮನೆಗಳನ್ನು ಕೂಡ ನೀವು ಪಾಶ್ ಆಗಿ ಕಾಣೋ ಹಾಗೆ ಮಾಡ್ಬೋದು, ಜಸ್ಟ್ ಸಮ್ ಪ್ರಾಡಕ್ಟ್ಸ್ಗಳ ಮೂಲಕ ಪ್ಲಸ್ಸು ಪೇಂಟನ್ನು ಚೇಂಜ್ ಮಾಡೋದ್ರ ಮೂಲಕ ಕಾಣಿಸ್ಬೋದು. ಸೊ ನಾನು ಇನ್ನು ಮುಂದಿನ ದಿನಗಳಲ್ಲಿ ಆಲ್ರೆಡಿ ವಿಡಿಯೋ ರೆಡಿ ಆಗ್ತಾ ಇದೆ. ಸೊ ಆ ವಿಡಿಯೋಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪೇಂಟ್ ಹೇಗೆ ಚೇಂಜ್ ಮಾಡಬೇಕು, ಯಾವ ರೀತಿಯ ಕಲರ್ಸ್ಗಳನ್ನು ಸೆಲೆಕ್ಟ್ ಮಾಡಿದ್ರೆ ಮನೆಯ ಔಟ್ಲುಕ್ ಹೇಗೆ ಕಾಣಿಸುತ್ತೆ ಅಂಥೇಳಿ ಲೈವ್ ಆಗಿ ನಿಮಗೆ ವಿಡಿಯೋ ಹಾಕೋ ಟ್ರೈ ಮಾಡ್ತೀನಿ ನಾನು. ಬಟ್ ಈಗ ನಾನು ಹೇಳೋಕೆ ಹೊರಟಿರೋದು ಪ್ರಾಡಕ್ಟ್ನ ರಿವ್ಯೂ ಮಾಡೋದ್ರ ಬಗ್ಗೆ. ಸೊ ಯಾವ್ಯಾವ ರೀತಿಯ ಪ್ರಾಡಕ್ಟ್ಸ್ಗಳು ಏನು ತರಿಸಿದ್ದೆ, ಸೊ ಹೇಗಿತ್ತು ಅಂತ ಅದ್ರ ಬಗ್ಗೆ ರಿವ್ಯೂ ಕೊಡೋಣ ಅಂತೇಳಿ ಮಾಡಿದ್ದು. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಮೀಶೋನಲ್ಲಿ ನಾನು ಇದನ್ನು ಟ್ರೈ ಮಾಡಿದೆ. ಅಮೆಜಾನ್ನಲ್ಲಿ ಕೆಲವೊಂದಿಷ್ಟು ತರಿಸ್ಕೊಂಡಿದ್ದೆ, ಮೀಶೋಲ್ಲಿನೂ ಕೂಡ ತರಿಸ್ಕೊಂಡಿದ್ದೆ. ಇವತ್ತು meesho products ಬಗ್ಗೆ ನಿಮಗೆ ರಿವ್ಯೂ ಕೊಡ್ತೀನಿ. ಸೊ ಡೆಕೋರೇಷನ್ಗೆ ಬೇಕಾಗಿರೋ ಐಟಮ್ಗಳು ಮೀಶೋಲ್ಲಿ ತುಂಬ ಒಳ್ಳೆ ಪ್ರೈಸ್ಗೆ, ಚೀಪರ್ ಪ್ರೈಸ್ಗೆ ಸಿಗುತ್ತೆ. ತುಂಬ ಕೆಲ್ಸಕ್ಕೆ ಕೂಡ ಬರುತ್ತೆ ಆ ಪ್ರಾಡಕ್ಟ್ಸ್ಗಳು, ಮತ್ತು ಔಟ್ಲುಕ್ಕನ್ನು ಕೂಡ ಚೇಂಜ್ ಮಾಡುತ್ತೆ. ಹೋಗ್ತೀನಿ ಮತ್ತು ಪ್ರೈಸ್ ಎಲ್ಲ ತಿಳಿಸ್ತಾ ಹೋಗ್ತೀನಿ. ಖಂಡಿತ ಈ ವಿಡಿಯೋದಲ್ಲಿ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ಆ ಐಟಮ್ನ ಯೂಸ್ ಮಾಡಿಕೊಂಡು ನನ್ನ ರೂಮನ್ನು ಯಾವ ರೀತಿ ನಾನು ಬದಲಾಯಿಸ್ಕೊಂಡೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಹಾಕ್ತೀನಿ. ಅದರಲ್ಲಿ ನಿಮಗೆ ಪರ್ಫೆಕ್ಟಾಗಿ ಔಟ್ಲುಕ್ ಹೇಗಿರುತ್ತೆ ಅಂಥೇಳಿ ಗೊತ್ತಾಗುತ್ತೆ. ಸದ್ಯಕ್ಕೆ ಪ್ರಾಡಕ್ಟ್ಗಳು ಯಾವ್ಯಾವ ಪ್ರೈಸಲ್ಲಿ ಸಿಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗಿದ್ರೆ ಕೊನೆವರೆಗೂ ಈ ವಿಡಿಯೋ ನೋಡಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋದಾಗಲಿ ಓಡಿಸೋದಾಗಲಿ ಮಾಡಬೇಡಿ. ಯಾಕಂದರೆ ಒಂದೊಂದು ಪ್ರಾಡಕ್ಟು ಕೂಡ ತುಂಬ ನಾನು ಸರ್ಚ್ ಮಾಡಿಬಿಟ್ಟು ತೊಗೊಂಡು ಬಂದು ನೋಡಿದ್ದೀನಿ, ಯಾವುದೂ ಕೈ ಕೊಟ್ಟಿಲ್ಲ ನಂಗೆ ಪ್ರಾಡಕ್ಟ್ಸು. ನಾನು ಸರ್ಚ್ ಮಾಡಿರೋ ರೀತಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸೊ ಫೇಲ್ ಆಗಿಲ್ಲ. ನಿಮಗೂ ಕೂಡ ನಾನು ಜೆನ್ಯೂನ್ ಆಗಿ ಅದೇ ಲಿಂಕ್ಸನ್ನು ಕೊಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ನೀವು ಏನಾದರೂ ನಿಮ್ಮ ಮನೆಯನ್ನು ಅಥವಾ ನಿಮ್ಮ ಬೆಡ್ರೂಮ್ ಆಗಿರ್ಬೋದು, ಯಾವುದೇ ಒಂದು ಲಿವಿಂಗ್ ರೂಮ್ ಆಗಿರ್ಬೋದು, ಕಂಪ್ಲೀಟ್ ಲುಕ್ಕನ್ನು ಚೇಂಜ್ ಮಾಡ್ಕೋಬೇಕು ಅಂತ ನಿಮಗೇನಾದರೂ ಆಸೆ ಏನಾದರೂ ಇದ್ದರೆ ಅಥವಾ ಅಂದ್ಕೊತಿದ್ರೆ ನೀವು ಇದನ್ನು ಖಂಡಿತ ಟ್ರೈ ಮಾಡ್ಬೋದು. ಕೊನೆ ತನಕ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಇದು ಬೆಳೀತಾ ಇರೋ ಚಾನಲ್ ಆಗಿರೋದ್ರಿಂದ ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ ಪ್ಲೀಸ್. ಓಕೆ, ಹಾಗಿದ್ರೆ ಇನ್ಯಾಕೆ ತಡ, ವೀಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲೇದಾಗಿ ಈ ಪ್ರಾಡಕ್ಟ್ ಬಂದುಬಿಟ್ಟು ನಿಮಗೆ ಅಡುಗೆ ಮನೆ ಸಿಂಕ್ ಮತ್ತು ಬಾತ್ರೂಮಲ್ಲೆಲ್ಲ ಯೂಸ್ ಆಗುತ್ತೆ, ಓನ್ಲಿ ಫಾರ್ 80 ರುಪೀಸ್ಗೆ. ಸೊ ಇದನ್ನು ನೀವು ಟ್ಯಾಪ್ಗೆ ಹಾಕ್ಬೋದು. ತುಂಬ ಫೋರ್ಸಿಂದ ನೀರೇನಾದರೂ ಬರ್ತಾಯಿದ್ರೆ ಅದನ್ನು ಕಟ್ ಡೌನ್ ಮಾಡುತ್ತೆ, ಹಾಗೆ little bit filter process ಕೂಡ ಮಾಡುತ್ತೆ. ಮತ್ತು ನಿಮಗೆ ಮೋಲ್ಡ್ ಮಾಡ್ಕೋಬೋದು. ಸಿಂಕಲ್ಲಿ ಮಾತ್ರ ನನಗೆ ತುಂಬ ಯೂಸ್ ಆಯಿತು. ಸೊ ನಾನು ಸಿಂಕ್ಗೋಸ್ಕರ ತರಿಸ್ಕೊಂಡಿದ್ದು, 80 ರುಪೀಸಿಗೆ ಸಿಗುತ್ತೆ meesho ಆ್ಯಪಲ್ಲಿ. ಸೊ ಇದು ಬಂದುಬಿಟ್ಟು ಎಲೆಗಳು ಡೆಕೋರೇಷನ್ಗಂತ ತರಿಸಿರೋದು. ಇದನ್ನೆಲ್ಲ ನೀವು ಡೆಕೋರೇಟ್ ಮಾಡಿದ್ರೆ ಬಾಟಲಲ್ಲೆಲ್ಲ ಇಟ್ಬಿಟ್ಟು ಅಥವಾ ಗೋಡೆಗಳಿಗೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೇವಲ 147 ರುಪೀಸಿಗೆ 6 ಬರುತ್ತೆ. ಸೊ ತುಂಬ ಲೆಂದಿ ಕೂಡ ಇದೆ, ಚೆನ್ನಾಗಿದೆ. ಇದನ್ನು ನೀವು ಟ್ರೈ ಮಾಡ್ಬೋದು. ಹಾಗೆ ಥರ್ಡ್ ಪ್ರಾಡಕ್ಟ್ ಬಂದುಬಿಟ್ಟು ಕೇವಲ 150 ರುಪೀಸ್, 56 ರುಪೀಸಿಗೆ. ಸೊ ಇದೊಂದು ಒಳ್ಳೆ ನಿಮ್ಗೆ ಡೆಕೋರೇಷನ್ ಐಟಮ್ ಬರುತ್ತೆ. ವಾಲ್ ಮೇಲೆ ಹಾಕಲಿಕ್ಕೆ ಮೆಸೇಜ್ ಬರೆದಿರುತ್ತೆ, "Be positive, don't give up." ಈ ಥರ ಎಲ್ಲ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಹುಡುಕ್ಬೋದು ನೀವು meesho ಆ್ಯಪಲ್ಲಿ. ಸೊ 156 ರುಪೀಸಿಗೆ ಇದನ್ನು ಹಾಕಿದಾಗ ಹೇಗೆ ಕಾಣುತ್ತೆ ಅಂಥೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮನೆ ತೋರಿಸ್ತೀನಿ, ರೂಮ್ನ. ಸೊ ಇದು ಒಳ್ಳೆ ಕ್ವಾಲಿಟಿ ಕೂಡ ಇದೆ. ಕಾರ್ಡ್ಬೋರ್ಡ್ ತುಂಬ ಗಟ್ಟಿಯಾಗಿತ್ತು. ಇದನ್ನು ಕೂಡ ನೀವು ಹಾಕಿ ತುಂಬ ಔಟ್ಲುಕ್ ಚೆನ್ನಾಗಿ ಮಾಡ್ಬೋದು. ನೆಕ್ಸ್ಟ್ ಒನ್ ಬಂದುಬಿಟ್ಟು, ಇದೆಲ್ಲ ಆಫೀಸಲ್ಲಿ ಇರುವಾಗಲೇ ನಾನು ಫ್ರೀ ಟೈಮ್ ಲಂಚ್ ಅವರಲ್ಲಿ ಮಾಡ್ಕೊಂಡಿರೋದು ಪ್ರಾಡಕ್ಟ್ನ ರಿವ್ಯೂ. Because ಫ್ರೆಶ್ಶಾಗಿ ಹಾಗೆ ನಿಮ್ಮೆದುರಿಗೆ ನೋಡಬೇಕು ವೀಡಿಯೋ ಮೂಲಕ ಅಂಥೇಳಿ. ಈ ಪ್ರಾಡಕ್ಟ್ ಬಂದ್ಬಿಟ್ಟು ಕೇವಲ 198 ರುಪೀಸಿಗೆ ತರಿಸಿರೋದು. ನೋಡಿ, ಇದರಲ್ಲಿ ಕಟ್ಟಿಗೆಯಿಂದ ಮಾಡಿರೋದು ಇದೆ ಪ್ಲೇಟ್ಸ್ ಎಲ್ಲ. ಎಷ್ಟು ಕ್ವಾಲಿಟಿ ಇತ್ತು ಅಂತಂದರೆ ತುಂಬ ಖುಷಿ ಆಯ್ತು ನನಗೆ, 198 ರುಪೀಸಿಗೆ ಎಷ್ಟೊಳ್ಳೆ ಕಟ್ಟಿಗೆ ಎಲ್ಲ ಕೊಡ್ತಿದ್ದಾರಂತ. ಇದರಲ್ಲಿ ನೀವು ಚಿಕ್ಕ ಚಿಕ್ಕದು ಪಾಟ್ ಇಟ್ಕೊಂಡ್ಬಿಟ್ಟು ಈ ಥರ ಡೆಕೋರೇಟ್ ಮಾಡ್ಕೋಬಹುದು. ಸೊ ಪಾಟ್ ಇಟ್ಟಾಗ ಹೇಗೆ ಕಾಣುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ಈಗ ನೆಕ್ಸ್ಟ್ ಬಂದ್ಬಿಟ್ಟು ಈ ಪ್ರಾಡಕ್ಟು. ನಾನು ಫಸ್ಟಿಗೆ ನಿಮ್ಗೆ ಎಲೆಗಳನ್ನು ತೋರಿಸಿದ್ನಲ್ಲ, ಆ ಎಲೆಗಳನ್ನು ಸ್ಟಿಕ್ ಮಾಡಲಿಕ್ಕೆ ಅಥವಾ ನಿಮ್ಗೆ ಹೇಗೆ ಬೇಕಾಗಿ ಡೆಕೋರೇಷನ್ ಮಾಡ್ಕೊಳ್ಳೋಕ್ಕೆ ಈ ಥರ ಡಬಲ್ ಸೈಡ್ ಟೇಪು ಪ್ಲಸ್ ಅದಕ್ಕೊಂದು ಹುಕ್ಸ್ ಕೊಟ್ಟಿರ್ತಾರೆ. ಸೊ ಇದರಲ್ಲಿ 50ಕ್ಕಿಂತ ಜಾಸ್ತಿ ಹುಕ್ ಇದೆ. ಸೊ ಎಲ್ಲದಕ್ಕೂ ನಿಮ್ಗೆ ಆಗೋಷ್ಟು ಟೇಪ್ ಕೊಟ್ಟಿರ್ತಾರೆ. ಇದನ್ನು ಯೂಸ್ ಮಾಡ್ಕೊಂಬಿಟ್ಟು ಆ ಎಲೆಗಳನ್ನು ಸೇರಿಸ್ಕೊಂಡು ನೀವು ಡೆಕೋರೇಟ್ ಮಾಡ್ಕೋಬೋದು. ಓಕೆ, ಸೊ ಇದು ಕೂಡ ಯೂಸಿಗೆ ಬರುತ್ತೆ. ಎಲೆಗಳು ತೊಗೊಂಡ್ಮೇಲೆ ಇದು ಬೇಕಾಗುತ್ತೆ. ನೆಕ್ಸ್ಟು ಇದು ಬಂದ್ಬಿಟ್ಟು ನನ್ನ ಫೇವ್ರೇಟ್ ಆಯಿತಾ. ಯಾಕಂದರೆ ಇದರಲ್ಲಿ ಇರೋ ಮಟೀರಿಯಲ್ ಯೂಸ್ ಮಾಡಿರೋ ವುಡ್ ಇದೆ ಅಲ್ಲ, ಸಖತ್ತಿದೆ. 524 rupees okay, but 524 ರುಪೀಸ್ಗೆ ಇಷ್ಟು ಒಳ್ಳೆ ಪ್ರಾಡಕ್ಟ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಹಾಗೆ ಪ್ಯಾಕಿಂಗ್ ಕೂಡ ನೋಡಿ, ಇದನ್ನು ಸ್ವಲ್ಪ ಡೀಟೇಲಾಗಿ ತೋರಿಸ್ತಿದ್ದೀನಿ ನಿಮಗೆ. ಅಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದರು. ಅದು meesho ಅಂದರೆ ನಂಬೋಕ್ಕಾಗ್ತಿರ್ಲಿಲ್ಲ ಮುಂಚಿನ ದಿನಗಳಲ್ಲಿ. ಸೊ ಇವಾಗ ನೀವು ನೋಡ್ಬೋದು. ಇದರಲ್ಲೂ ಕೂಡ ಅಷ್ಟೇ, ನೀವು ಬುದ್ಧಂದು ಅದು ಇದು ಸ್ಟ್ಯಾಚ್ಯೂಸ್ ಎಲ್ಲ ಇಡ್ಬೋದು, ಪಾಟ್ಸ್ ಇಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಪ್ಯಾಕಿಂಗಲ್ಲಿ ಫ್ರೇಮ್ ಇದು ಒಂದು ಫೋಟೋ ಫ್ರೇಮಿಗೆ ಥರ ನೀವೇನಾದರೂ ಇಟ್ಕೋಬೋದು. ಇದಕ್ಕೆ ನಿಮಗೆ ಮಳೆಗಳನ್ನು ಕೊಟ್ಟಿರ್ತಾರೆ. ಸೊ ಪ್ಯಾಕಿಂಗ್ ತೆಗಿಯೋಷ್ಟೊತ್ತಿಗೆ ಸಾಕಾಗೋಯಿತು ನನಗೆ ಅವತ್ತು, ಅಷ್ಟು ಗಟ್ಟಿಯಾಗಿ ಪ್ಯಾಕ್ ಮಾಡಿದರು. ಇದು ನೋಡಿ, ಈ ವುಡ್ ಮಾತ್ರ ಸಖತ್ತಾಗಿದೆ. ಅದು ಎಷ್ಟು ಒಳ್ಳೆ ಕ್ವಾಲಿಟಿ ಯೂಸ್ ಮಾಡಿದ್ದಾರೆ ಅಂತಂದರೆ ತುಂಬ ನೈಸಾಗಿತ್ತು, ಒಳ್ಳೆ ಕ್ವಾಲಿಟಿ ಇತ್ತು. ನೀವು ತರಿಸ್ಕೊಂಡು ಹಾಕೋಬೋದು, ಲಿವಿಂಗ್ ರೂಮು ಅಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಚಾನಲನ್ನು ನೋಡ್ತಾ ಇರಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಆಯಿತಾ? ಸೊ ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ನಾನು ಇನ್ನೂ ಮೋಟಿವೇಶನಿಂದ ವೀಡಿಯೋ ಮಾಡಲಿಕ್ಕೆ ಸಾಧ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ನಾನು ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ ನಿಮಗೇನಾದರೂ ಈ ಥರ ಕಂಟೆಂಟ್ ಬೇಕಾಗಿತ್ತು ಅಂದರೆ. ಇದು ಫ್ರೇಮ್, ಇದು ಎರಡು ಫ್ರೇಮ್ ಬರುತ್ತೆ. ಈಗ ನೋಡಿ, ಮಳೆ ತೂಗು ಹಾಕಲಿಕ್ಕೆ ಎರಡು ಹೋಲ್ ಕೊಟ್ಟಿದ್ದಾರೆ ಎರಡು ಫ್ರೇಮಲ್ಲಿ. ಈ ಫ್ರೇಮಿನ ಮಧ್ಯ ಒಂದು ಮಾರ್ಕ್ ಮಾಡಿರ್ತಾರೆ, ಅಲ್ಲಿ ನಾವು ಈ ಕಟ್ಟಿಗೆಗಳನ್ನು ಸೇರಿಸ್ಕೊಳ್ಬೇಕು. ಈ ಥರ ಕಟ್ಟಿಗೆ ಸೇರಿಸ್ಕೊಂಡ್ಬಿಟ್ಟು ನೀವು ಅದ್ರ ಮೇಲೆ ಪಾಟ್ ಆಗಲಿ ಅಥವಾ ಏನಾದರೂ ಚಿಕ್ಕ ಪುಟ್ಟ ಗೊಂಬೆಗಳನ್ನು, ಸ್ಟ್ಯಾಚುಗಳನ್ನು ಇಡ್ಬೋದು. ನಾನು ಬುದ್ಧಂದು ಸ್ಟ್ಯಾಚು ಇಟ್ಟಿದ್ದೆ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಸೊ ನೆಕ್ಸ್ಟ್ ಇದು ಫೈನಲ್ ಪ್ರಾಡಕ್ಟು. ಇನ್ನೂ ತರಿಸಿದ್ದೀನಿ, ವಿಡಿಯೋ ಲೆಂದಿ ಆಗುತ್ತಂತ ಇಷ್ಟೇ ರಿವ್ಯೂ ಮಾಡ್ತಾಯಿದ್ದೀನಿ ಇವತ್ತಿಗೆ. ಸೊ ಇದು ಬಂದುಬಿಟ್ಟು 257 ರುಪೀಸ್ಗೆ ಇದೊಂದು ಅಮೇಝಿಂಗ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ನೀವು ನಂಬೋದೇ ಇಲ್ಲ, ಇಷ್ಟು ಚಿಕ್ಕ ಅಮೌಂಟ್ಗೆ ಇಷ್ಟೊಳ್ಳೆ ಪ್ರಾಡಕ್ಟ್ ಬರ್ತಾವೆ ಅಂತ ನೀವು ಕೇಳ್ಬೋದು ನನಗೆ. ಸೊ ಇದು ಬಂದುಬಿಟ್ಟು ಲೈಟ್, ಓಕೆ, ವಾಲ್ ಲೈಟ್. ಇದು ತುಂಬ ಒಳ್ಳೆ ಡೆಕೋರೇಟಿವ್ ಲೈಟ್ ಅಂತ ಹೇಳ್ಬೋದು. ವಾರ್ಮ್ ಲೈಟ್ ಲ್ಯಾಂಪ್ ಸಿಗುತ್ತಲ್ವ, ಸೊ ಅದ್ರದ್ದು ನೀವು ಇದನ್ನು ಹಾಲಲ್ಲಿ, ಬೆಡ್ರೂಮ್ಸಲ್ಲೆಲ್ಲ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಗ್ಲಾಸ್ ಐಟಮ್.
ಸೊ ಈ ಗ್ಲಾಸ್ ಒಳಗಡೆ ಇದು ಇನ್ನೊಂದೇನೆಂದರೆ ಥ್ರೆಡ್ ಲೈಟೇ ನೀವು ತರಿಸ್ಬೇಕಾಗುತ್ತೆ ಇದಕ್ಕೆ ಲೈಟ್ ಒಳಗೆ ಹಾಕಬೇಕಂತಂದರೆ. ಸೊ ನಿಮಗೆ ಕ್ಲಿಪ್ ಥರದ್ದು ಫೆಸಿಲಿಟಿ ಇರೋದಿಲ್ಲ. ಇದೆಲ್ಲ ಪ್ಲೇಟ್ ಕೊಟ್ಟಿರ್ತಾರೆ, ನಿಮ್ಗೆ ಯಾವುದು ವಯರ್ ಕಾಣಿಸಿರ್ಬಾರ್ದು. ಸೊ ಜಸ್ಟ್ ಲೈಕ್ ಒಂದು ಫ್ಲವರ್ ಇಟ್ಟಿದ್ದೀರಾ ನೀವು ಅನ್ನೋ ಥರ ಕಾಣಿಸ್ಬೇಕು, ಆ ಥರದ್ದು ಕೊಟ್ಟಿರ್ತಾರೆ. ಸೊ ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್ ಕೂಡ. ಇದನ್ನು ಫಿಕ್ಸೇಷನ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ ನಾನು ಹೇಗೆ ಕಾಣಿಸುತ್ತೆ ಅಂತ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ಮಾಡಿದ್ರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಓಕೆ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಅವರಿಗೆ ರೆಫರ್ ಮಾಡಿ ದಯವಿಟ್ಟು. ಸೊ ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.